ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಲ್ವತ್ತು ಎದೆ ಸುತ್ತಳತೆ ಇರ್ತಕ್ಕಂಥ ಬ್ಲೌಸ್ ಮೆಜರ್ಮೆಂಟ್ನ ನಾನು ಕಟಿಂಗ್ ಮಾಡ್ತಾಯಿದ್ದೀನಿ ಇವತ್ತು ತೊಗೊಂಡು. ಇವಾಗ ಹುಕ್ಸ್ ಪಟ್ಟಿ ಇರುತ್ತಲ್ಲ, ಅಲ್ಲಿಂದ ಹಿಡಿದು ಆರ್ಮೋಲ್ ಎಂಡಿಂಗ್ವರೆಗೂ ನಾವು ತೊಗೊಂಡು ಆ ಬ್ಲೌಸನ್ನು ನಾವು ಎದೆ ಸುತ್ತಳತೆನ ಚೆಕ್ ಮಾಡಬೇಕಾಗತ್ತೆ. ಇದು ಇವಾಗ ಸೊಂಟದ ಸುತ್ತಳತೆ ನಾಲ್ಕು ಫೋಲ್ಡ್ ಮಾಡಿ ಇವಾಗ ಅಳತೆ ಬ್ಲೌಸ್ನ ನೋಡ್ತಾ ಇದ್ದೀನಿ. ಎಂಟು ಇಂಚಿದೆ. ಎಂಟಂದರೆ ಮೂವತ್ತೆರಡು ಸೊಂಟದ ಸುತ್ತಳತೆ ಆಯಿತು. ಇದಾದ ನಂತರ ನಾನು ನೀವು ನೋಡ್ತಾ ಇರ್ಬೋದು ಫ್ರಂಟ್ ನೆಕ್ ಲೆಂತ್ ಎಷ್ಟೈತಿ ಅಂತ ಹೇಳಿ ನೋಡ್ತಾ ಇದ್ದೀನಿ. ಕರೆಕ್ಟಾಗಿ ಆರು ಕಾಲು ಇಂಚು ಐತಿ. ನಾನು ಟೋಟಲಾಗಿ ಕಟಿಂಗ್ ಮಾಡುವಾಗ ಆ ಸ್ಟಿಚಿಂಗ್ ಮಾರ್ಜಿನ್ನ ಸೇರಿಸಿ ಯಾವ ರೀತಿ ಕಟಿಂಗ್ ಮಾಡೋದಂತ ಹೇಳಿ ತೋರಿಸ್ತೀನಿ. ಇವಾಗ ಶೋಲ್ಡರ್ ಏನು ಜಾಯಿಂಟ್ ಮಾಡಿರ್ತೀವಲ್ವ, ಅಲ್ಲಿಂದ ಹಿಡಿದು ಈ ರೀತಿಯಾಗಿ ನಾವು ಬ್ಯಾಕ್ ಪಾರ್ಟಲ್ಲಿ ಟಕ್ಸ್ ಹಿಡಿದಿರ್ತೀವಲ್ಲ ಅಲ್ಲಿವರೆಗೂ ನಾನು ಇವಾಗ ಬ್ಲೌಸ್ ಲೆಂತನ್ನು ನೋಡ್ತಾ ಇದ್ದೀನಿ. ನೀವು ಆ ಬ್ಲೌಸ್ ಲೆಂತನ್ನು ನೀವು ಬ್ಯಾಕ್ ಪಾರ್ಟಲ್ಲೇ ನೀವು ತೊಗೋಬೇಕಾಗ್ತೈತಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಯಾವ್ದಾದ್ರು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಅದಾದ ನಂತರ ನಾವು ಇವಾಗ ಬ್ಲೌಸ್ ಲೆಂತ್ ತೊಗೊಂಡ್ವಿ, ಎದೆ ಸುತ್ತಳತೆ ತೊಗೊಂಡ್ವಿ, ಸೊಂಟ ಸುತ್ತಳತೆ ತೊಗೊಂಡ್ವಿ. ಇದಾದ ನಂತರ ಆರ್ಮ್ ಹೋಲ್ ಲೆಂತ್ನ ನಾವು ಪ್ರತಿಯೊಂದು ಬ್ಲೌಸ್ ಕಟಿಂಗ್ ಮಾಡುವಾಗ ತೊಗೋಬೇಕಾಗ್ತೈತಿ. ಸ್ಲೀವ್ ರೌಂಡಿಂಗ್ ತೊಗೊಳ್ತಾ ಇದ್ದೀನಿ, ಆರ್ಮ್ ಹೋಲ್ ಲೆಂತ್ನ ತೊಗೊಂಡಿದ್ದೀನಿ. ಇವೆಲ್ಲ ಪಾಯಿಂಟ್ನ ನೀವು ಮೊದಲಿಗೆ ತಿಳ್ಕೊಂಡಾದ ನಂತರ ಬ್ಲೌಸ್ನ ಕಟ್ಟಿಂಗನ್ನು ಮಾಡ್ಬೋದು. ಇಲ್ಲ ನೀವು ಎದೆ ಸುತ್ತಳತೆ ಅಷ್ಟನ್ನು ನೀವು ತೊಗೊಂಡ್ಬಿಟ್ಟು ನೀವು ಬ್ಲೌಸ್ ಕಟಿಂಗ್ ಮಾಡ್ತೀನಿ ಅಂತಂದ್ರೆ ಕರೆಕ್ಟಾಗಿ ಬರೋದಿಲ್ಲ. ಯಾಕಂದರೆ ಸ್ಟಾರ್ಟಿಂಗ್ ಯಾರೆಲ್ಲ ಟೈಲರಿಂಗ್ ಜರ್ನಿನ ಸ್ಟಾರ್ಟ್ ಮಾಡ್ಯಾರಲ್ಲ ಅವ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ಇವತ್ತು ಈ ಬ್ಲೌಸನ್ನು ಕಸ್ಟಮರ್ಸ್ ಬ್ಲೌಸ್ನ ನಾನು ಸ್ಟಿಚ್ ಮಾಡ್ತಾಯಿದ್ನಿ. ಹೀಗಾಗಿ ಇದನ್ನ ಬ್ಲೌಸ್ನ ಇವಾಗ ಲೈನಿಂಗ್ನ ಕಟಿಂಗ್ ಮಾಡ್ತಾಯಿದ್ದೀನಿ. ಇದೇ ರೀತಿಯ ಫ್ಯಾಬ್ರಿಕ್ ಐತಿ. ಸೊ ಇವಾಗ ಲೈನಿಂಗ್ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದಂತೇಳಿ ತೋರಿಸ್ತೀನಿ. ಹಲವಾರು ವಿಡಿಯೋ ಒಳಗೆ ಕೂಡ ನಾನು ನಿಮಗೆ ಯಾವ ರೀತಿಯಾಗಿ ನಾರ್ಮಲ್ ಬ್ಲೌಸ್ನ ಕಟಿಂಗ್ ಮೆಥಡ್ನ ಹೇಳ್ಕೊಟ್ಟಿದ್ದೀನಿ. ಇವಾಗ ಎಕ್ಸ್ಟ್ರಾ ಬಟ್ಟೆ ಏನೈತಲ್ಲ ಕರೆಕ್ಟಾಗಿ ಒಂದು ಲೈನನ್ನು ಎಳ್ಕೊಂಡು ತೆಗೆದಿದ್ದೀನಿ. ಇದಾದ ನಂತರ ಒಂದು ಅರ್ಧ ಇಂಚು ಇದು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಬ್ಯಾಕ್ ಪಾರ್ಟಲ್ಲಿ ಅಂತ ಹೇಳಿ ನೋಡ್ತಾ ಇದ್ದೀನಿ. ಇವಾಗ ಲೆಂತ್ ಬಂದು ಹದಿಮೂರು ಮುಕ್ಕಾಲು ಇಂಚಿತ್ತು. ಸೊ ನಾನು ಇವಾಗ ಇಲ್ಲಿ ಹದಿಮೂರು ಮುಕ್ಕಾಲು ಇಂಚು ಮೊದಲಿಗೆ ಲೆಂತನ್ನು ಮಾರ್ಕ್ ಮಾಡ್ತೀನಿ. ಇದಕ್ಕೆ ಒಂದು ಲೈನನ್ನು ಹೇಳ್ತೀನಿ. ಮೊದಲಿಗೆ ನಾವು ಬಟ್ಟೆನ ಫೋಲ್ಡ್ ಮಾಡುವಾಗ ಅದನ್ನು ಹೇಳ್ತೀನಿ. ಇವಾಗ ನಾನು ನನ್ನ ಸೈಡ್ ಏನೈತಲ್ಲ ಕ್ಲೋಸ್ ಇರುತ್ತೆ, ಅಪೋಸಿಟ್ ಸೈಡ್ ಏನೈತಲ್ಲ ಓಪನ್ ಸೈಡ್ ಅದ. ಇವಾಗ ಇನ್ನೊಂದು ಅರ್ಧ ಇಂಚು ಶೋಲ್ಡರ್ ಜಾಯಿಂಟ್ಗೋಸ್ಕರ ಅಂಥೇಳಿ ಅರ್ಧ ಇಂಚನ್ನು ಇವಾಗ ಮಾರ್ಕನ್ನು ಮಾಡ್ತಾಯಿದ್ದೀನಿ. ಟೋಟಲಾಗಿ ಹದಿನಾಲ್ಕು ಮುಕ್ಕಾಲು ಇಂಚ್ ಆಯಿತು. ನೆಕ್ ವಿಡ್ತ್ ಬಂದು ಎರಡು ಇಂಚ್ ತೊಗೊಳ್ತೀನಿ, ಎರಡು ಕಾಲು ಇಂಚ್ ತೊಗೋಬಹುದು. ನಲ್ವತ್ತೈದು ಸುತ್ತಳತೆ ಇದೆ. ಆ ಶೋಲ್ಡರ್ ಡ್ರಾಪ್ ಆಗ್ತಿ ಆಗುತ್ತೆ ಅನ್ನೋ ಇದ್ರಲ್ಲ, ಹಿಂದೆ ಬ್ಯಾಕಲ್ಲಿ ಡೀಪ್ ಜಾಸ್ತಿ ಇದೆ. ಹೀಗಾಗಿ ನಾನು ನೆಕ್ ವಿಡ್ತನ್ನು ಎರಡು ಇಂಚ್ ತೊಗೊಂಡಿದ್ದೀನಿ. ಟೋಟಲಾಗಿ ಶೋಲ್ಡರ್ ಬಂದು ಆರು ಇಂಚನ್ನು ನಾನು ತೊಗೊಂಡಿದ್ದೀನಿ.
ನಿಮ್ಮ ಶೋಲ್ಡರ್ ಜಾಸ್ತಿ ಆಗ್ಬೋದಲ್ಲ ಅನ್ ಅನ್ಬೋದು. ಇವಾಗ ನಾವು ಸ್ಲೀವ್ ಜಾಯಿಂಟ್ ಮಾಡಲಿಕ್ಕೆ ಅರ್ಧ ಇಂಚ್ ಹೋಗುತ್ತೆ, ಆಮೇಲೆ ಆ ಪೈಪಿಂಗ್ ಕೊಡಲಿಕ್ಕೆ ಒಂದು ಕಾಲು ಇಂಚ್ ಹೋಗಿ ರೆಡಿ ಕರೆಕ್ಟಾಗಿನ ಬರ್ತೈತಿ. ಬ್ಯಾಕ್ ಪಾರ್ಟಲ್ಲಿ ನಾನು ರೆಡಿ ಬ್ಲೌಸ್ ಒಳಗೆ ಎಷ್ಟಿದೆ ಎಲ್ಲ ನೋಡಿಕೊಂಡು ಲೆಂತನ್ನು ತೊಗೊಂಡೆ. ಹಾಗೆ ನೆಕ್ ವಿಡ್ತ್ ಬಂದು ನಾನು ಮೂರು ಇಂಚನ್ನು ತೊಗೊಂಡಿದ್ದೀನಿ. ಯಾಕಂದ್ರೆ ಸ್ವಲ್ಪ ಬ್ರಾಡ್ ಬೇಕು ಅಂತ ಹೇಳಿದ್ರಲ್ಲ, ನೀವು ಎರಡು ಕಾಲು ಇಂಚು ಅಥವಾ ಎರಡೂವರೆ ಇಂಚು ನಿಮ್ಗೆ ಎಷ್ಟು ಬ್ರಾಡ್ ಬೇಕಲ್ಲ ಅದ್ರ ಮೇಲೆ ಡಿಪೆಂಡ್ ಮೇಲೆ ನೀವು ತೊಗೋಬಹುದು. ಇವಾಗ ಈ ಲೈನನ್ನು ಇಳ್ಕೊಂಡು ಸಿಂಪಲ್ಲಾಗಿ ನಾನು ರೌಂಡ್ ನೆಕ್ಕದು ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರೆ ರೌಂಡ್ ನೆಕ್ಕನ್ನು ನಾನು ತೆಗಿತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಇಲ್ಲಿ ಕೂಡ ಆರು ಇಂಚ್ಗೆ ಮಾರ್ಕ್ ಮಾಡಿ ಆರ್ಮ್ ಹೋಲ್ ಲೆಂತು ಆರು ಇಂಚ್ಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ನೀವು ಲೆಂತನ್ನು ನಾನು ಚೆಕ್ ಮಾಡುವಾಗ ಒಂಬತ್ತು ಇಂಚ್ ಬಂತು ಆರ್ಮ್ ಹೋಲ್ ರೆಡಿ ಬ್ಲೌಸ್ ಒಳಗೆ ಚೆಕ್ ಮಾಡುವಾಗ. ಇವಾಗ ನಾನು ಆರ್ಮ್ ಹೋಲ್ ಲೆಂತನ್ನು ಆರು ಇಂಚನ್ನು ತೊಗೊಂಡಿದ್ದೀನಿ. ಬ್ಯಾಕ್ ಪಾರ್ಟಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಕಾಲು ಇಂಚನ್ನು ಇಟ್ಬಿಟ್ಟು ನಾನು ಬ್ಯಾಕ್ ಪಾರ್ಟಲ್ಲಿ ಆರ್ಮ್ ಹೋಲ ಶೇಪನ್ನು ತೆಗಿತೀನಿ. ಇದಾದ ನಂತರ ನಾವು ಆರ್ಮ್ ಹೋಲ್ ಲೆಂತ್ ಲೆಂತ್ನ ಮೊದಲಿಗೆ ಚೆಕ್ ಮಾಡ್ಕೋಬೇಕಾಕೈತಿ. ಇವಾಗ ನೀವು ಕರ್ವ್ ಸ್ಕೇಲ್ ಇದೆ ಅಂತಂದ್ರೆ ಕರ್ವ್ ಸ್ಕೇಲ್ ಇಟ್ಬಿಟ್ಟಾದ್ರೂ ನೀವು ಡ್ರಾ ಮಾಡ್ಬೋದು, ಇಲ್ಲ ನೀವು ಫ್ರೀ ಹ್ಯಾಂಡಲ್ ಕೂಡ ಮಾಡ್ಬೋದು. ಆಮೇಲೆ ಹತ್ತು ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಸ್ಟಿಚಿಂಗ್ ಮಾರ್ಜಿನ್ ಒಂದೂವರೆ ಇಂಚು ಟೋಟಲಾಗಿ. ಇವಾಗ ನಾನು ನೋಡು ಸ್ಲೀವ್ನ ಜಾಯಿಂಟ್ ಎಲ್ಲಿ ಮಾಡಿರ್ತೀವಲ್ವ ಅಷ್ಟು ಸ್ಟಿಚಿಂಗ್ ಮಾರ್ಜಿನ್ ಎಲ್ಲಿ ಬರುತ್ತಲ್ಲ ಅಲ್ಲಿಗೆ ನಾವು ಇಟ್ಬಿಟ್ಟು ಅಳತೆ ಅಳತೆ ಪಟ್ಟಿನ ಇಟ್ಟು ಚೆಕ್ ಮಾಡಿದೆ ಕರೆಕ್ಟಾಗಿ ಒಂಬತ್ತು ಇಂಚ್ ಬರ್ತಿದೆ. ಹೆಚ್ಚು ಕಡಿಮೆ ಬಂತಂದರೆ ಇಲ್ಲಿ ನಾನು ಆಲ್ರೆಡಿ ಹಲವಾರು ವಿಡಿಯೋ ಒಳಗೆ ಹೇಳಿದ್ದೀನಿ, ಡೌನಿಂಗ್ನ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇದು ಕರೆಕ್ಟಾಗಿಯೇ ಇದೆ. ಬ್ಯಾಕ್ ಪಾರ್ಟಲ್ಲಿ ಲೆಂತ್ ಕೂಡ ನಾನು ಮಾರ್ಕ್ ಮಾಡಿದ್ದೀನಿ. ಸೊಂಟದ ಸುತ್ತಳತೆ ಎಂಟು ಇಂಚು, ಒಂದು ಇಂಚು ಬ್ಯಾಕ್ ಪಾರ್ಟಲ್ಲಿ ಟಕ್ಸ್ ಪಾಯಿಂಟ್ಗೋಸ್ಕರ, ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ. ಬ್ಯಾಕ್ ಪಾರ್ಟಲ್ಲಿ ಈ ರೀತಿಯಾಗಿ ಈ ರೀತಿಯಾಗಿ ನಾವು ಅಳತೆನ ತಗೊಂಡು ಬ್ಲೌಸ್ ಕಟಿಂಗ್ ಮಾಡೋದ್ರಿಂದ ಯಾವುದೇ ರೀತಿಯಾಗಿ ಫ್ರಂಟು ಮತ್ತು ಬ್ಯಾಕಲ್ಲಿ ಗ್ಯಾಪ್ ಬರುತ್ತೆ. ಹೀಗಾಗಿ ರೆಡಿ ಬ್ಲೌಸ್ ಆದ ನಂತರ ನೀವು ನೋಡ್ತಾ ಇರ್ಬೋದು ಹಲವಾರು ಬ್ಲೌಸಸ್ ಒಳಗೆ ಈ ರೀತಿಯಾಗಿ ಕರೆಕ್ಟಾಗಿ ಅಳತೆ ತೊಗೊಂಡು ಕಟಿಂಗ್ ಮಾಡೋದ್ರಿಂದ ಏನೈತಲ್ಲ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಅನ್ನೋದು ಬರೋಂಗಿಲ್ಲ. ಯಾಕಂತಂದರೆ ಇವಾಗ ನಾನು ಹಲವಾರು ಈ ಒಂದು ಮೆಜರ್ಮೆಂಟ್ ಮೇಲೆ ಬ್ಲೌಸನ್ನು ಸ್ಟಿಚ್ ಮಾಡಿಕೊಟ್ಟಿನಿ, ಕರೆಕ್ಟಾಗಿ ಕೂಡ ಅದಾವ ಮತ್ತು ಆ ಶೋಲ್ಡರ್ ಡ್ರಾಪ್ ಕೂಡ ಆಗ್ತಾಯಿಲ್ಲ. ಸೊ ನಾವೊಂದು ಕಟಿಂಗ್ ಮಾಡುವಾಗ ಆಗಿರ್ಬೋದು, ಸ್ಟಿಚಿಂಗ್ ಮಾಡುವಾಗ ಆಗಿರ್ಬೋದು, ಒಂದು ಚಿಕ್ಕ ಪುಟ್ಟ ಟಿಪ್ಸ್ನ ಫಾಲೋ ಮಾಡಿ ನಾವು ಕರೆಕ್ಟಾಗಿ ನಾವು ಬ್ಲೌಸ್ ಕಟ್ಟಿಂಗ್ನ ಮಾಡಬೇಕಾಗ್ತೈತಿ. ಇವಾಗ ಸೊಂಟದ ಸುತ್ತಳತೆ ಎಂಟು ಇಂಚ್ ಐತಲ್ಲ, ಅಲ್ಲಿ ಫೋಲ್ಡ್ ಮಾಡಿಬಿಟ್ಟು ಮಧ್ಯದಲ್ಲಿ ಒಂದು ಸೆಂಟ್ರಲ್ಲಿ ನಾನು ಮಾರ್ಕ್ ಮಾಡಿಬಿಟ್ಟು ಆ ಸೈಡ್ ಅರ್ಧ ಇಂಚು ಈ ಸೈಡ್ ಅರ್ಧ ಇಂಚನ್ನು ತಗೊಂಡು ಲೆಂತ್ ಬಂದು ಮೂರು ಇಂಚು. ರೆಡಿ ಬ್ಲೌಸ್ ಒಳಗೆ ಎಷ್ಟೈತಲ್ಲ ಮೂರುವರೆ ತೊಗೋಬಹುದು, ನೀವು ಎಷ್ಟು ಇರುತ್ತೆ ಅಷ್ಟು ತೊಗೊಂಡು ಇವಾಗ ಬ್ಯಾಕ್ ಪಾರ್ಟಲ್ಲಿ ನಾನು ಡಾಟನ್ನು ಮಾರ್ಕನ್ನು ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಇವಾಗ ನೋಡಿದ್ರಲ್ಲ ಯಾವ ರೀತಿಯಾಗಿ ಬ್ಯಾಕ್ ಪಾರ್ಟ್ ಮಾರ್ಕಿಂಗ್ ಮಾಡೋದಂತೇಳಿ. ಪ್ರತಿಯೊಂದು ಬ್ಲೌಸ್ ಒಳಗೆ ಏನೈತಲ್ಲ ನಾನು ಮೊದಲಿಗೆ ಕೆಲವೊಬ್ಬರು ಸ್ಲೀವ್ ಕಟಿಂಗ್ ಮಾಡ್ತಾರೆ, ನಾನು ಏನೈತಲ್ಲ ಮೊದಲಿಗೆ ಸ್ಲೀವ್ ಕರೆಕ್ಟಾಗಿ ಕೂರುತ್ತೋ ನೋಡಿಕೊಂಡು ಬ ಫೋಲ್ಡ್ ಮಾಡಿ ಮೊದಲಿಗೆ ಬ್ಯಾಕ್ ಪಾರ್ಟನ್ನು ಕಟಿಂಗ್ ಮಾಡಿ ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡಿ ನೆಕ್ಸ್ಟ್ ನಾನು ಸ್ಲೀವ್ನ ಕಟಿಂಗ್ ಮಾಡ್ತೀನಿ. ಇವಾಗ ನೋಡ್ತಾ ಇರ್ಬೋದು, ಇವಾಗ ಓಪನ್ ಇರೋ ಸೈಡ್ ಏನೈತಲ್ಲ ನಾವು ನೆಕ್ ವಿಡ್ತನ್ನು ತೊಗೋಬೇಕು. ಬ್ಯಾಕ್ ಪಾರ್ಟನ್ನು ಕಟಿಂಗ್ ಮಾಡುವಾಗ ಏನೈತಲ್ಲ ಕ್ಲೋಸ್ ಇರೋ ಸೈಡು ನೆಕ್ ವಿಡ್ತನ್ನು ತೊಗೋಬೇಕು. ಇವಾಗ ಫ್ರಂಟ್ ಪಾರ್ಟನ್ನು ಫ್ರಂಟ್ ಪಾರ್ಟನ್ನು ಮಾರ್ಕಿಂಗ್ ಮಾಡುವಾಗ ನಾವು ಓಪನ್ ಇರೋ ಸೈಡ್ ಏನೈತಲ್ಲ ಒಂದು ಅರ್ಧ ಇಂಚು ಅಥವಾ ಕಾಲು ಇಂಚು ಬಿಟ್ಬಿಟ್ಟು ಈ ರೀತಿಯಾಗಿ ಮಾರ್ಕಿಂಗ ಮಾಡಬೇಕಾಗುತ್ತೆ. ಇವಾಗ ರೆಡಿ ಲೆಂತ್ ಎಷ್ಟೈತಲ್ಲ ಅದನ್ನು ಕೂಡ ಮಾರ್ಕಿಂಗ್ ಮಾಡಿ ಬ್ಯಾಕ್ ಪಾರ್ಟನ್ನು ಇಟ್ಟು ಯಾವ ರೀತಿಯಾಗಿತ್ತಲ್ಲ ಈ ಒಂದು ಸೈಡ್ ಓಪನ್ ಇರೋ ಸೈಡ್ ಏನೈತಲ್ಲ ಒಂದು ಸ್ಟಿಚಿಂಗ್ ಹುಕ್ಸ್ ಪಟ್ಟಿ ಗುಂಡಿ ಪಟ್ಟಿ ಅಟ್ಯಾಚ್ಗೋಸ್ಕರ ಅಂಥೇಳಿ ಅಷ್ಟು ಬಿಟ್ಬಿಟ್ಟು ಮಾರ್ಕನ್ನು ಮಾಡ್ತಾಯಿದ್ದೀನಿ. ಆಮೇಲೆ ಶೋಲ್ಡ್ರ್ ಆರು ಇಂಚ್ ತೊಗೊಂಡಿದ್ವಲ್ಲ ಅದನ್ನು ಕೂಡ ಮಾರ್ಕ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಫ್ರಂಟ್ ಪಾರ್ಟಲ್ಲಿ ಫ್ರಂಟ್ ಶೇಪನ್ನು ತೆಗಿಬೇಕಲ್ವ ಆರ್ಮೋಲ್ ಹತ್ರ, ಸೊ ಹೀಗಾಗಿ ಮಾರ್ಕ್ ಮಾಡ್ತಾಯಿದ್ದೀನಿ. ಬ್ಯಾಕ್ ಪಾರ್ಟಲ್ಲಿ ಒಂದು ಕಾಲು ಇಂಚ್ ತೊಗೊಂಡಿದ್ವಿ, ಫ್ರಂಟಲ್ಲಿ ಒಂದು ಇಂಚ್ ತೊಗೊಂಡು ಮಾರ್ಕನ್ನು ಮಾಡ್ತೀನಿ. ಇವಾಗ ನೀಟಾಗಿ ಬ್ಲೌಸ್ ಸ್ಲೀವ್ ನಾವು ವೇರ್ ಮಾಡಿದ ನಂತರ ರಿಂಕಲ್ಸ್ ಬರ್ತವೆ ಅಂತ ಹೇಳ್ತಾರೆ. ಸೊ ಇವಾಗ ನೋಡ್ತಾ ಇರ್ಬೋದು, ಒಂದು ಕಾಲು ಇಂಚಾಗುವಷ್ಟು ಈ ರೀತಿಯಾಗಿ ಮಾರ್ಕ್ ಮಾಡೋದ್ರಿಂದ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ಮ ಬರೋಂಗಿಲ್ಲ. ಇಲ್ಲಿ ಕೂಡ ನೆಕ್ ಬಿಡ್ ಕೂಡ ನಾನು ಎರಡು ಇಂಚನ್ನು ತೊಗೊಂಡಿದ್ದೀನಿ. ಫ್ರಂಟ್ ಪಾರ್ಟಲ್ಲಿ ಲೆಂತ್ ಬಂದು ನಾನು ನೋಡ್ತಾ ಇರ್ಬೋದು, ನಾನು ಆರೂವರೆ ಇಂಚ್ ತೊಗೊಂಡಿದ್ದೀನಿ. ಆರು ಮುಕ್ಕಾಲು ಇಂಚ್ ಕೂಡ ತೊಗೋಬೋದು. ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನಲ್ಲಿ ಹೋದರೆ ಕರೆಕ್ಟಾಗಿ ನಮ್ಗೆ ಅಲ್ಲಿ ಆರು ಕಾಲು ಇಂಚ್ ಅನ್ನೋದು ಸಿಗ್ತೈತಿ. ಇವಾಗ ಮೇಲ್ಗಡೆ ಎರಡು ಇಂಚನ್ನು ನಾನು ಮಾರ್ಕ್ ಮಾಡಿದ್ದೀನಿ. ಇಲ್ಲ ಕೆಳಗಡೆ ಸೈಡು ಎರಡು ಕಾಲು ಇಂಚನ್ನು ತೊಗೊಂಡಿದ್ದೀನಿ. ಯಾಕಂತಂದ್ರೆ ರೌಂಡ್ ಶೇಪು ಏನೇನತ್ತಲ್ಲ ಕರೆಕ್ಟಾಗಿ ಬರುತ್ತೆ, ಅದಕ್ಕೋಸ್ಕರ. ಸೊ ಇವಾಗ ತುಂಬ ದಿನ ಆಯಿತು ನಾನು ವಿಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ. ಯಾಕಂತಂದರೆ ಯಾವುದೇ ಬ್ಲೌಸ್ ಕಟ್ಟಿಂಗ್ ಆಗಲಿ ಸ್ಟಿಚಿಂಗ್ ಆಗಲಿ ಮಾಡೇ ಇರಲಿಲ್ಲ. ಇವಾಗ ನೋಡ್ತಾ ಇರ್ಬೋದು ಹೊರಗಡೆ ಸೌಂಡ್ ಕೂಡ, ಯಾಕಂತಂದರೆ ಇವತ್ತು ಸ್ಕೂಲ್ಗೆ ರಜೆ ಇರೋದ್ರಿಂದ ನನ್ನ ಮಕ್ಕಳು ಕೂಡ ಡಿಸ್ಟರ್ಬ್ ಆಗ್ತಾ ಇರ್ಬೋದು. ಯಾಕಂತಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ, ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಬ್ಲೌಸ್ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಸೊ ಇದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಹೇಳಿ ವಿಡಿಯೋನ ಮಾಡ್ತಾಯಿದ್ದೆ. ಆಮೇಲೆ ಎದೆ ಸುತ್ತಳತೆಯನ್ನು ನಾನು ಮಾರ್ಕ್ ಮಾಡಿಬಿಟ್ಟು ಸ್ಟಿಚಿಂಗ್ ಮಾರ್ಜಿನ್ ಕೂಡ ಒಂದೂವರೆ ಇಂಚು ಮಾರ್ಕಿಂಗ್ನ ಮಾಡಿದ್ದೀನಿ. ಬ್ಯಾಕ್ ಪಾರ್ಟ್ಗಿಂತನೂ ಫ್ರಂಟ್ ಪಾರ್ಟಲ್ಲಿ ನಾನು ಅರ್ಧ ಇಂಚನ್ನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಸೊ ನಲ್ವತ್ತು ಎದೆ ಸುತ್ತಳತೆಗೆ ನೀವು ಒಂದು ಇಂಚಿಂದ ಒಂದೂವರೆ ಇಂಚ್ ಕೂಡ ಎಕ್ಸ್ಟ್ರಾ ತೊಗೋಬಹುದು. ನಾನಿಲ್ಲಿ ಚೆಸ್ಟ್ ಏನೈತಲ್ಲ ಕಡಿಮೆ ಇರೋದ್ರಿಂದ ನಾನು ಅರ್ಧ ಇಂಚ್ ತೊಗೊಂಡಿದ್ದೀನಿ. ನೀವು ನಾರ್ಮಲಾಗಿ ತೊಗೋಬೇಕು ಅಂತಂದರೆ ಅಟ್ಲೀಸ್ಟ್ ಒಂದರಿಂದ ಒಂದೂವರೆ ಇಂಚನ್ನು ಬ್ಯಾಕ್ ಪಾರ್ಟ್ಗಿಂತ ಫ್ರಂಟ್ ಪಾರ್ಟಲ್ಲಿ ತೊಗೋಬೋದು. ಆಮೇಲೆ ಮೊದಲನೇ ಅಪೆಕ್ಸ್ ಪಾಯಿಂಟನ್ನು ಮಾರ್ಕ್ ಮಾಡಿದ್ದೀನಿ ನಾನು. ಹನ್ನೆರಡು ಇಂಚಿಗೆ ನಾನು ಸೆಕೆಂಡ್ ಡಾಟ್ ಪಾಯಿಂಟನ್ನು ಕೂಡ ಮಾರ್ಕಿಂಗ್ನ ಮಾಡೀನಿ. ಆಮೇಲೆ ಮೊದಲನೇ ಅಪೆಕ್ಸ್ ಪಾಯಿಂಟು ಒಂಬತ್ತುವರೆಗೆ ನಾನು ಮಾರ್ಕಿಂಗ್ನ ಮಾಡೀನಿ. ಆಮೇಲೆ ನಾಲ್ಕು ಇಂಚಿಗೆ ನಾನು ಸೆಂಟ್ರ್ ಪಾಯಿಂಟನ್ನು ನಾನು ಮಾರ್ಕ್ ಮಾಡಿದ್ದೀನಿ. ಆ ಸೈಡ್ ಒಂದು ಇಂಚು, ಈ ಸೈಡ್ ಒಂದು ಇಂಚು ವಿಡ್ತನ್ನು ನೀವು ಒಂದೂವರೆ ಇಂಚಾದರೂ ತೊಗೋಬೋದು. ನಾನಿಲ್ಲಿ ಒಂದು ಇಂಚನ್ನು ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಉಕ್ಸ್ ಪಟ್ಟಿಯಿಂದ ಹಿಡಿದು ಸೆಂಟ್ರಲ್ಲಿ ನಾನು ನಾಲ್ಕು ಇಂಚಿಗೆ ನಾನು ಒಂದು ಮಾರ್ಕ್ ಮಾಡಿದ್ದೀನಿ. ಯಾಕಂತಂದ್ರೆ ಟಕ್ಸ್ ಪಾಯಿಂಟ್ನ ಮಾರ್ಕ್ ಮಾರ್ಕಿಂಗ್ ಮಾಡಬೇಕಾಯ್ತು ಅಂತಂದ್ರೆ ಇವಾಗ ನೋಡ್ತಾ ಇರ್ಬೋದು.
ತುಂಬ ಸಿಂಪಲ್ಲಾಗಿ ನಾನು ಹಲವಾರು ವಿಡಿಯೋ ಒಳಗೆ ಯಾವ ರೀತಿಯಾಗಿ ಟಕ್ಸ್ ಪಾಯಿಂಟ್ನ ನಾನು ಮಾರ್ಕಿಂಗ್ ಮಾಡೋದಂತ ಹೇಳಿ ತಿಳಿಸ್ಕೊಟ್ಟಿದ್ದೀನಿ. ಈ ಸೈಡ್ ಒಂದು ಇಂಚು, ಆ ಸೈಡ್ ಅರ್ಧ ಇಂಚು ಮಾರ್ಕಿಂಗ್ನ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನಾನು ಬ್ಯಾಕ್ ಪಾರ್ಟ್ ಬೇಸ್ ಮೇಲೆ ನಾನು ಫ್ರಂಟ್ ಪಾರ್ಟನ್ನು ಕಟಿಂಗ್ ಮಾಡ್ತಾಯಿದ್ದೀನಿ. ಹಾಗೆ ಸೊಂಟ ಸುತ್ತಳತೆ ಎಂಟು ಇಂಚು, ಆಮೇಲೆ ಇಲ್ಲಿ ವಿಡ್ತನ್ನು ನಾವು ಎರಡು ಇಂಚು ತೊಗೊಂಡಿದ್ವಿ, ಅದು ಎರಡು ಇಂಚು ಮತ್ತು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಒಂದೂವರೆ ಇಂಚು. ಇವಾಗ ಮೂ ಎಲ್ಲ ಪಾಯಿಂಟನ್ನು ಇವಾಗ ತೋರಿಸ್ತಾ ಇದ್ದೀನಿ. ಇದಾದ ನಂತರ ಎರಡು ಪಾಯಿಂಟ್ ಕೂಡ ಇವಾಗ ಜೋಡಿಸ್ತೀನಿ. ನೀವು ಕರೆಕ್ಟಾಗಿ ನೀವು ಮೆಜರ್ಮೆಂಟ್ ತೊಗೊಂಡು ಬ್ಲೌಸ್ ಕಟಿಂಗ್ ಮಾಡಿದ್ರಿ ಅಂತಂದ್ರೆ ಆಮೇಲೆ ನೋಡ್ತಾ ಇರ್ಬೋದು, ಸೈಡಲ್ಲಿ ನಾವು ಮಾರ್ಕಿಂಗ್ ಮಾಡಿರ್ತೀವಲ್ಲ, ಸೆಂಟ್ರಲ್ಲಿ ಬರಬೇಕು ಈ ಡಾಟ್ ಪಾಯಿಂಟು. ಆ ಲೆಂತ್ ಕೂಡ ಎಲ್ಲ ಒಂದು ಟಕ್ಸ್ ಮಧ್ಯದಲ್ಲಿ ಡಿಸ್ಟೆನ್ಸ್ ಏನಿರುತ್ತಲ್ಲ ಸೇಮ್ ಆಗಿ ಬರಬೇಕು. ಇವಾಗ ಮಾರ್ಕಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ಬ್ಲೌಸ್ ಕಟ್ಟಿಂಗ್ನ ಮಾಡ್ತಾಯಿದ್ದೀನಿ. ಇದಾದ ನಂತರ ಕ್ರಾಸ್ ಬೆಲ್ಟನ್ನು ಯಾವ ರೀತಿಯಾಗಿ ಕಟಿಂಗ್ ಮಾಡೋದಂತ ಹೇಳಿ ಕೂಡ ನಾನು ತೋರಿಸ್ತೀನಿ. ಇವಾಗ ಫ್ರಂಟ್ ಶೇಪ್ ಕೂಡ ಹಾಕೀನಿ, ಅದನ್ನು ಕೂಡ ಕಟಿಂಗ್ ಮಾಡ್ತಾಯಿದ್ದೀನಿ. ತುಂಬ ಈಸಿ ಮೆಥಡ್ ಒಳಗೆ ಇವಾಗ ಅರ್ಜೆಂಟಾಗಿ ಬ್ಲೌಸ್ನ ಸ್ಟಿಚ್ ಮಾಡಿಕೊಡ್ಬೇಕಾಗಿತ್ತು, ಹೀಗಾಗಿ ಕಟಿಂಗ್ನ ಮಾಡ್ತಾಯಿದ್ದೀನಿ. ಇವತ್ತು ತುಂಬ ದಿನ ಆಯಿತು ಟೈಲರಿಂಗ್ ವಿಡಿಯೋವನ್ನು ಅಪ್ಲೋಡ್ ಮಾಡಿರಲಿಲ್ಲ. ಸೊ ಹಿಂಗಾಗಿ ಇವತ್ತು ಆ ವಿಡಿಯೋನ ಇದನ್ನ ಒಂದು ಜಾಸ್ತಿನೇ ಆಯಿತು, ನಲ್ವತ್ತು ಎದೆ ಸುತ್ತಳತೆ ಬ್ಲೌಸ್ ನಾನು ಸ್ಟಿಚ್ ಮಾಡಿರಲಿಲ್ಲ, ಹೀಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಆಗಿರಲಿಲ್ಲ. ತುಂಬ ಹಳೆ ವಿಡಿಯೋ ಒಳಗೆ ಕೂಡ ನಾನು ಇದನ್ನ ಶೇರ್ ಮಾಡಿದ್ದೀನಿ. ಇದಾದ ನಂತರ ಇವಾಗ ಫ್ರಂಟ್ ಶೇಪಲ್ಲಿ ಕೂಡ ನಾನು ಇವಾಗ ಬ್ಲೌಸ್ ಕಟಿಂಗ್ನ ಮಾಡ್ತಾಯಿದ್ದೀನಿ. ಯಾವ ರೀತಿಯಾಗಿ ನೀವು ಚಿಕ್ಕ ಪುಟ್ಟ ಟಿಪ್ಸ್ನ ಫಾಲೋ ಮಾಡಿ ಬ್ಲೌಸ್ ಕಟಿಂಗ್ ಮಾಡೋದಂತೇಳಿ ತೋರಿಸ್ತಾ ಹೇಳಿದ್ದೀನಿ ನಾನು. ನೀವು ಮೊದಲಿಗೆ ಬಟ್ಟೆನ ಯಾವ ರೀತಿಯಾಗಿ ಫೋಲ್ಡಿಂಗ್ ಮಾಡೋದು ಅನ್ನೋದು ನಾನು ಹಲವಾರು ವಿಡಿಯೋ ಒಳಗೆ ನಾನು ಹೇಳಿದ್ದೀನಿ ಕೂಡ. ಇವಾಗ ನೋಡ್ತಾ ಇರ್ಬೋದು, ಬ್ಯಾಕ್ ಪಾರ್ಟ್ ಕಂಪ್ಲೀಟ್ ಆಯಿತು, ಫ್ರಂಟ್ ಪಾರ್ಟನ್ನು ಮಾರ್ಕಿಂಗ್ ಮಾಡೋದಾಯಿತು. ಇವಾಗ ಡಾಟ್ ಏನಿರುತ್ತವಲ್ಲ ಈ ರೀತಿಯಾಗಿ ನಾವು ನಾಚ್ ಹಾಕೋದ್ರಿಂದ ಬ್ಲೌಸ್ ಸ್ಟಿಚಿಂಗ್ ಮಾಡುವಾಗ ಸ್ವಲ್ಪ ಫಾಸ್ಟಾಗಿ ಮಾಡ್ಬೋದು. ಯಾಕಂದ್ರೆ ಮತ್ತೆ ಅಳತೆ ಮಾಡ್ಕೋತು ಕೂರೋದು ಬೇಕಾಗಿಲ್ಲ. ಈ ರೀತಿಯಾಗಿ ನಾವು ಕ್ರಾಸ್ ಬೆಲ್ಟಲ್ಲಿ ನೋಡ್ತಾ ಇರ್ಬೋದು ಸೈಡ್ ಎಷ್ಟು ಉಳ್ದೈತಿ ಅಂತ ಹೇಳಿ ನೋಡ್ಲಾಕತ್ತೀನಿ. ನೀವು ಇದಕ್ಕಿಂತನೂ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ನೀವು ಕ್ರಾಸ್ ಬೆಲ್ಟ್ನ ಕಟಿಂಗ್ ಮಾಡಿದ್ರೆ ಆಯಿತು. ಯಾಕಂತಂದ್ರೆ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡುವಾಗ ಕೆಳಗಡೆ ಅರ್ಧ ಇಂಚು ಮತ್ತು ಮೈನ್ ಫ್ಯಾಬ್ರಿಕ್ಕು ಲೈನಿಂಗ್ನ ಜೋಡಿಸುವಾಗ ಅರ್ಧ ಇಂಚು, ಆಮೇಲೆ ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡುವಾಗ ಅರ್ಧ ಇಂಚು, ಟೋಟಲಾಗಿ ಒಂದು ಇಂಚನ್ನು ಎಕ್ಸ್ಟ್ರಾ ತೊಗೊಂಡು ನಾವು ಕಟಿಂಗ್ ಮಾಡಿದ್ವಿ ಅಂತಂದ್ರೆ ಕ್ರಾಸ್ ಬೆಲ್ಟ ಕಂಪ್ಲೀಟ್ ಆಯಿತು. ಇವಾಗ ಒಂದು ಸೈಡು ನಾಲ್ಕು ಇಂಚು, ಇನ್ನೊಂದು ಸೈಡು ಮೂರುವರೆ ಇಂಚು ತೊಗೊಂಡು ನಾನು ಕ್ರಾಸ್ ಬೆಲ್ಟ್ನ ಕಟಿಂಗ್ನ ಮಾಡ್ತಾಯಿದ್ದೀನಿ. ವೆರಿ ಸಿಂಪಲ್ಲಾಗಿ ನೀವು ಒಂದಿಷ್ಟು ನಮಗೆ ಬ್ಲೌಸ್ ಎಷ್ಟು ಕಲ್ತ್ರೂ ಬರ್ತಾನೆ ಇಲ್ಲ ಅನ್ನೋರು ನೀವು ಮೊದಲಿಗೆ ನಿಮ್ಮ ಬ್ಲೌಸ್ ಆಗಿರ್ಬೋದು ಮತ್ತು ಮನೆ ಮೆಂಬರ್ಸ್ ಬ್ಲೌಸ್ ಆಗಿರ್ಬೋದು, ಒಂದಿಷ್ಟು ಬ್ಲೌಸ್ ಕಟಿಂಗ್ ಮಾಡಿ ನೀವು ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ಹೋದ್ರಿ ಅಂತಂದ್ರೆ ನಿಮ್ಗೆ ಯಾವ ರೀತಿ ಕಟಿಂಗ್ ಮೆಥಡ್ ಕೂಡ ನಿಮ್ಗೆ ಅರ್ಥ ಆಗ್ತೈತಿ. ಆರಾಮಾಗಿ ನೀವು ಬ್ಲೌಸನ್ನು ಸ್ಟಿಚ್ನ ಮಾಡಬಹುದು. ಇವಾಗ ನೋಡ್ತಾ ಇರ್ಬೋದು ಕ್ರಾಸ್ ಬೆಲ್ಟ್ ಕೂಡ ಕಟಿಂಗ್ ಮಾಡೋದು ಕಂಪ್ಲೀಟ್ ಆಯಿತು.
ಇದೇ ನೋಡಬೇಕು. ಬ್ಲೌಸ ಸ್ಟಿಚಿಂಗ್ ವಿಡಿಯೋ ಅಪ್ಲೋಡ್ ಮಾಡೋದಾದ್ರೆ ಹಾಕ್ತೀನಿ. ಯಾಕಂತಂದ್ರೆ ಒಂದೊಂದು ಸರ್ತಿ ಕರೆಂಟ್ ಪ್ರಾಬ್ಲಮ್ ಇರ್ತೈತಲ್ಲ, ಹೀಗಾಗಿ ಸ್ಟಿಚಿಂಗ್ ವಿಡಿಯೋ ಹಾಕ್ಲಿಕ್ಕಾಗಂಗಿಲ್ಲ. ನೆಕ್ಸ್ಟ್ ಒಂದು ಟೈಮಿಂಗ್ ಒಳಗೆ ನಾನು ಖಂಡಿತವಾಗ್ಲೂ ನಾನು ಬ್ಲೌಸ್ ಒಂದು ನಲ್ವತ್ತೈದು ಸುತ್ತಳತೆ ಇರ್ತಕ್ಕಂಥ ಬ್ಲೌಸನ್ನು ನಾನು ಸ್ಟಿಚಿಂಗ್ ಮಾಡ್ಲಕತ್ತೀನಿ ಅಂತಂದರೆ ಇನ್ನೊಂದಿಷ್ಟು ಬ್ಲೌಸಸ್ ಅದಾವೆ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದಾದ ನಂತರ ನಾನು ಕ್ರಾಸ್ ಬೆಲ್ಟನ್ನು ನಾನು ಮತ್ತೆರಡು ಲೇಯರ್ನ ತೊಗೊಳ್ತಾ ಇದ್ದೀನಿ. ಯಾಕಂತಂದ್ರೆ ಪ್ರಾ ಫ್ಯಾಬ್ರಿಕ್ಕು ತುಂಬ ತೆಳುವಾಗಿತ್ತಲ್ಲ, ಹೀಗಾಗಿ ನಾನು ಲೈನಿಂಗ್ ಕೂಡ ಎಕ್ಸ್ಟ್ರಾ ಇತ್ತು. ಹೀಗಾಗಿ ನಾನು ಮತ್ತೊಂದೆರಡು ಲೇಯರ್ನ ನಾನು ಕ್ರಾಸ್ ಬೆಲ್ಟ್ನ ಇವಾಗ ಕಟಿಂಗ್ನ ಮಾಡ್ತಾಯಿದ್ದೀನಿ. ಇದಾದ ನಂತರ ನಾನು ಸಿಂಪಲ್ಲಾಗಿ ಸ್ಲೀವ್ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕಂತಂದರೆ ಇವಾಗ ಇವಾಗ ಹಿಂದಿನ ವಿಡಿಯೋ ಒಳಗೆ ನಾನು ಸ್ಲೀವ್ನ ಕಟಿಂಗ್ ಮಾಡೋದು ಕಂಪ್ಲೀಟಾಗಿ ಡೀಟೇಲಾಗಿ ನಿಮ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆವಾಗ ಇವಾಗ ನೋಡ್ತಾ ಇರ್ಬೋದು, ಒಂದು ಒಂದಿಷ್ಟು ನಾನು ಲೈನಿಂಗ್ ಬ್ಲೌಸ್ ಕಟಿಂಗ್ ಮಾಡ್ತಾ ಇರೋದ್ರಿಂದ ಇವಾಗ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಅಂತೇಳಿ ಲೈನನ್ನು ಹೇಳ್ತಾ ಇದ್ದೀನಿ. ಮತ್ತು ನೀವು ಪ್ಲೇನ್ ಬ್ಲೌಸ್ನ ಕಟಿಂಗ್ ಮಾಡ್ಲಕತ್ತೀರಿ ಅಂತಂದ್ರೆ ಒಂದೂವರೆ ಇಂಚ್ ಇಂಚ್ವರೆಗೂ ನೀವು ಮಾರ್ಕಿಂಗ್ನ ಮಾಡ್ಬೋದು. ಯಾಕಂತಂದ್ರೆ ಸ್ಲೀವ್ ರೌಂಡಿಂಗಲ್ಲಿ ನೀವು ಫೋಲ್ಡ್ ಫೋಲ್ಡಿಂಗ್ ಮಾಡ್ತಿರ್ತೀರಲ್ಲ, ಅದಕ್ಕೋಸ್ಕರ. ಇವಾಗ ಟೋಟಲಾಗಿ ಒಂಬತ್ತು ಇಂಚು ಲೆಂತ್ ಇತ್ತು. ಇವಾಗ ಮತ್ತೊಂದು ಕರೆಕ್ಟಾಗಿ ಮಾರ್ಕಿಂಗ್ನ ಹಾಕ್ತಾಯಿದ್ದೀನಿ. ಕರೆಕ್ಟಾಗಿಯೇ ಏನೈತಲ್ಲ ಸ್ಲೀವ್ ಮಾರ್ಕಿಂಗ್ ಏನು ಮಾಡ್ಲಾಕತ್ತೀನಲ್ಲ ಕರೆಕ್ಟಾಗಿಯೇ ಬಟ್ಟೆ ಉಳ್ದೈತಿ. ಹಾಗೆ ಇವಾಗ ವಿಡಿಯೋ ಕೂಡ ಕರೆಕ್ಟಾಗಿ ಬರ್ತಾ ಇದೆಯಲ್ಲ ಅಂತ ಹೇಳಿ ನೋಡ್ಲಾಕತ್ತೀನಿ. ಯಾಕಂತಂದರೆ ನನ್ನ ಮಗ ಏನೈತಲ್ಲ ಟ್ರೈಫೋಡು ಇಟ್ಟಿರ್ತೀನಿ, ಆ ಕಡೆ ಈ ಕಡೆ ಅಲ್ಲಾಡ್ಸ್ತಿರ್ತಾನೆ. ಹೀಗಾಗಿ ಆ ವಿಡಿಯೋ ಮಾಡಿ ಹಾಕೋದು ಕೂಡ ತುಂಬಾ ಪ್ರಾಬ್ಲಮ್ ಆಕೈತೆ ಅಂತ ಹೇಳ್ಬೋದು. ಒಂದೊಂದು ಸರ್ತಿ ತುಂಬಾ ಡಿಸ್ಟರ್ಬೆನ್ಸ್ ಇರ್ತೈತಿ, ಹೀಗಾಗಿ ವಿಡಿಯೋ ವಾಯ್ಸ್ ಓವರ್ ಕೂಡ ಕೂಡ ಕೊಡಲಿಕ್ಕೆ ಆಗ್ತಿರಂಗಿಲ್ಲ. ಮೊನ್ನೆ ಒಬ್ರು ಸಿಸ್ಟರ್ ಯಾಕ್ರಿ ನ್ಯಾಚುರಲ್ಲಾಗಿ ನೀವು ಮಾತನಾಡಿ ಮತ್ತು ವಿಡಿಯೋ ಮಾಡಿ ಹಾಕ್ರಿ ಅಂತ ಹೇಳ್ತಿದ್ರು. ಯಾಕಂತಂದ್ರೆ ಇವಾಗ ಬ್ಲೌಸ್ ಕಟ್ಟಿಂಗ್ ಆಗಿರ್ಬೋದು, ಸ್ಟಿಚಿಂಗ್ ಮಾಡುವಾಗ ತುಂಬ ಗಲಾಟೆ ಮಾಡ್ತಿರ್ತಾರೆ. ಹೀಗಾಗಿ ನಾನು ವಾಯ್ಸ್ ಓವರ್ನ ಜಾಸ್ತಿ ಕೊಡ್ತಿರ್ತೀನಿ. ಆಮೇಲೆ ಇನ್ನೊಂದು ಸೈಡ್ ಕೂಡ ಇದೇ ರೀತಿಯಾಗಿ ನಾವು ಬ್ಲೌಸ್ ಲೆಂತ್ ಎಷ್ಟೈತೆಲ್ಲ ಮಾರ್ಕಿಂಗ್ನ ಮಾಡಿಬಿಟ್ಟು ನಾನು ಇಲ್ಲಿ ಡೌನಿಂಗ್ನ ಮೂರು ಇಂಚನ್ನು ನಾನು ತೊಗೊಳ್ತಾ ಇದ್ದೀನಿ. ಈ ಒಂದು ಇವರು ರೆಗ್ಯುಲರ್ ಕಸ್ಟಮರ್ಸ್ ಆಗಿರೋದ್ರಿಂದ ನಾನು ಪ್ರತಿಯೊಂದು ಬ್ಲೌಸ್ನ ಇದೇ ರೀತಿಯಾಗಿ ತಗೊಂಡು ನಾನು ಕಟಿಂಗ್ನ ಮಾಡ್ತೀನಿ. ಆಮೇಲೆ ಲೆಂತ್ ಬಂದು ಒಂಬತ್ತು ಇಂಚ್ ಇತ್ತಲ್ಲ, ಒಂಬತ್ತು ಇಂಚ್ಗೆ ನಾನು ಒಂದು ಮಾರ್ಕಿಂಗ್ನ ಮಾಡ್ತೀನಿ. ಇನ್ನೊಂದು ಸೈಡ್ ಏನೈತಲ್ಲ ಒಂದೂವರೆ ಇಂಚ್ಗೆ ಕೂಡ ಮಾರ್ಕಿಂಗ್ ಮಾಡಿದ್ದೀನಿ. ಫೋಲ್ಡ್ ಮಾಡಿ ಮಧ್ಯದಲ್ಲಿ ಒಂದು ಮಾರ್ಕನ್ನು ಹಾಕಿಬಿಟ್ಟು ಮೇಲ್ಗಡೆ ಒಂದು ಕಾಲು ಇಂಚ್ ಆಗುವಷ್ಟು, ಕೆಳಗಡೆ ಒಂದು ಕಾಲು ಇಂಚ್ ಆಗುವಷ್ಟು ಡೌನಿಂಗ್ ಮಾಡಿ ಈ ರೀತಿಯಾಗಿ ಮಾರ್ಕಿಂಗ್ನ ಮಾಡೋದು. ಇವಾಗ ನೋಡ್ತಾ ಇರ್ಬೋದು ಸ್ಲೀವ್ ರೌಂಡಿಂಗಲ್ಲಿ ಎಷ್ಟಿದೆ ಅಂತ ಹೇಳಿ ಅದನ್ನು ಕೂಡ ಅಳತೆ ಮಾಡಿ ನಾನು ನಿಮಗೆ ತೋರಿಸಿದ್ದೀನಿ. ಸ್ಟಿಚಿಂಗ್ ಮಾರ್ಜಿನ್ ಕೂಡ ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇವಾಗ ಮಾರ್ಕಿಂಗ ಸಿಂಪಲ್ಲಾಗಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಡೀಟೇಲಾಗಿ ಅಂತಂದರೆ ಇವಾಗ ನೆಕ್ಸ್ಟ್ ಹಿಂದಿನ ವಿಡಿಯೋಗಳು ಕೂಡ ನಾನು ಸ್ಲೀವ್ ಯಾವ ರೀತಿ ಕಟಿಂಗ್ ಮಾಡೋದು ಅಂತೇಳಿ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವಾಗ ಏನಿತ್ತಲ್ಲ, ಮೊದಲಿಗೆ ನಾನು ಇವಾಗ ಬ್ಯಾಕ್ ಪಾರ್ಟ್ ಅಂದರೆ ನಾನು ಫ್ರಂಟ್ ಶೇಪನ್ನು, ಸ್ಲೀವ್ ಫ್ರಂಟ್ ಶೇಪನ್ನು ನೆಕ್ಸ್ಟ್ ತೆಗಿತೀನಿ. ಇವಾಗ ಫೋರ್ ಲೇಯರ್ ಕೂಡ ಕಟಿಂಗ್ ಮಾಡ್ತಾಯಿದ್ದೀನಿ. ಇದಾದ ನಂತರ ಮೇಲ್ಗಡೆ ಎರಡು ಲೇಯರ್ನ ತೊಗೊಂಡು ಇವಾಗ ಫ್ರಂಟ್ ಶೇಪನ್ನು ತೆಗಿತೀನಿ. ಯಾವ ರೀತಿಯಾಗಿ ಶೇಪ್ ತೆಗಿಯೋದು ಅಂತ ಹೇಳಿ ನಾನು ಎಂಡಿಂಗ್ ಸ್ಕ್ರೀನಲ್ಲಿ ನಾನು ವಿಡಿಯೋನ ಹಾಕಿರ್ತೀನಿ, ಅದನ್ನ ಚೆಕ್ ಮಾಡಿಬಿಟ್ಟು ನೀವು ತೊಗೋಬೋದು. ಸ್ವಲ್ಪ ಡಿಸೈನ್ ಮಾಡಿದ್ರಲ್ಲಿ ಸೆಂಟ್ರಲ್ಲಿ ಈ ರೀತಿಯಾಗಿ ನಾನು ಲೈನನ್ನು ಹೇಳ್ತಾ ಇದ್ದೀನಿ. ಇದಾದ ನಂತರ ಫ್ರಂಟ್ ಶೇಪಲ್ಲಿ ನಾನು ಮತ್ತೆ ನಿಮಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಸೆಂಟ್ರಲ್ಲಿ ಏನೈತಲ್ಲ ಒಂದು ಮೊದಲಿಗೆ ಮಾರ್ಕ್ ಮಾಡಿವಲ್ಲ, ಇಲ್ಲಿಗೆ ಒಂದು ಅರ್ಧ ಇಂಚು ಈ ರೀತಿಯಾಗಿ ಮಾರ್ಕಿಂಗ್ನ ಮಾಡಿಬಿಟ್ಟು ಈ ರೀತಿಯಾಗಿ ನೀವು ನಿಮಗೆ ಸ್ಟಾರ್ಟಿಂಗ್ ಯಾರೆಲ್ಲ ನೋಡೋರಿದ್ರೆ ಅವ್ರಿಗೆ ಅರ್ಥ ಆಗಲಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇಲ್ಲ ಅಂತಂದ್ರೆ ನಾನು ಬ್ಯಾಕ್ ಪಾರ್ಟ್ ಬೇಸ್ ಮೇಲೆ ಫ್ರಂಟ್ ಶೇಪನ್ನು ಕಟಿಂಗ್ ಮಾಡಿ ಮಾಡಿ ಪ್ರಾಕ್ಟೀಸ್ ಆಗಿಬಿಟ್ಟದಲ್ಲ, ನೋಡ್ತಾ ಇರ್ಬೋದು. ಇವಾಗ ಫ್ರಂಟ್ ಶೇಪು ಕಟಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಒಂದು ಬ್ಲೌಸ್ ಕಟಿಂಗ್ ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಫ್ರೆಂಡ್ಸಲ್ಲಿ, ಫ್ಯಾಮಿಲಿ ಮೆಂಬರ್ಸಲ್ಲಿ ಯಾರಿಗಾದರೂ ಟೈಲರಿಂಗ್ ಒಳಗೆ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಅವರಿಗೆ ಆದಷ್ಟು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ.